170 ಏನಾಗೋದಿಲ್ವಾ? ನೀ ಏನು ಆಗಲ್ಲ ಏನಂದಿ ನೀನೇ? 80 ರೂಪಾಯಿ ಮಾಡ್ಕೊಡ್ತೇನೆ ರೀ, ಇಷ್ಟು ಮಂದಿ ತೊಗೊಳಕತ್ತೇವೆ ಅಂತ ನೀ ಹ್ಞೂ ಅಂದಿದ್ದಕ್ಕೆ ನಾವು ಇಷ್ಟು ಮಂದಿ ತೊಗೊಳಕತ್ತೇವಿ. 80 ರೂಪಾಯಿ ಮಾಡು ಹಣ್ಕಾಯಿಗೆ. 120 ಇಲ್ವಾ? 80 ರೂಪಾಯಿ ಮಾಡು. ಬೇ ಬರ್ತೈತೆ ಕೊಡು. ಮತ್ತು ನೀ ಆಗಲೇ ಮತ್ತು ಹಂಗೆ ಅಂದಿದ್ದಕ್ಕೆ ಮತ್ತು ನಾವು ಮುದ್ದಿನ ಅಂಗಡಿ ಕರೆ ತೊಗೊಂತಿದ್ವಿ ಇಲ್ಲಿ ಹೋಗಿ. ಕೊಡುವ, ಇಷ್ಟು ಮಂದಿ ವ್ಯಾಪಾರ ಮಾಡೇವಿ ಅಲ್ಲ, ನೀ ಹ್ಞೂ ಅಂದಿದ್ದಕ್ಕೆ ಅಲ್ಲನ. ಆತ್ ಬಿಡು, 90 ರೂಪಾಯಿ ಕೊಡ್ತೇವೆ ನೋಡು. ಬಂದು ಕೊಡ್ತೇವಿ, ಕಾಯಿ ಹೊಡ್ಸ್ಕೊಂಬಂದು ಉಷ್ಟ್ರು ಕೊಡ್ತೇವಿ ರೊಕ್ಕನ. ಇಲ್ಲೇ ಹೊರಗೆ ಹೊಡ್ಕೊಂಡು ಹೋಗ್ಬೇಕನಕ ಕಾಯಿ. ಇಲ್ಲಿ ಬಾರವ, ಮೊದ್ಲಲ್ಲೇ ಇದನ್ನ ಒಳಗೆ ಹೋಗಿ ದೇವ್ರಿಗೆ ಮುಟ್ಟಿಸ್ಕೊಂಬರೋಣ ಬಾ. ಆಮೇಲೆ ಹಿಂದಗಡೆ ಇಲ್ಲೇ ಹೊಡ್ಕೊಂಡು ಚೀಲಕ್ಕೆ ಹಾಕಿಟ್ಕೊಂಡು ಹೋಗಕ್ಕೆ ಬರ್ತೈತಿ. ಹೊರಗೆ ಹೊಡಿಬೇಕು ಕಾಯಿ, ಒಳಗೆ ಹೊಡಿತಾರೆ ಏನೋ ಗೊತ್ತಿಲ್ಲ, ನೋಡೋಣ ಬಾ. ಬರ್ರಿ ಬಾ ರೇ, ನಾವು ನಡ್ರಿ, ಎಲ್ಲಾರು ಹೋಗೋಣ ನಡ್ರಿ ಒಳಗೆ. ಲಕ್ಷ್ಮೀ ರತ್ನ ಒಳಗೆ ಹೋಗಾರ ನಡಿವ ಅವ್ರು. ಇಟಗಿ ಭೀಮಮ್ಮ ಎಲ್ಲ ಒಳ್ಳೇದು ಮಾಡುವ, ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡುವ ತಾಯಿ ಇಟಗಿ ಭೀಮಮ್ಮ. ಎಲ್ಲರ ಆಸೆ ಕನಸುಗಳನ್ನು ಈಡೇರಿಸುವ ತಾಯಿ. ಎರಡು ಕಣ್ಣು ಸಾಲವಲ್ದವ ಇವ ತಾಯಿ ಇಟಗಿ ಭೀಮಮ್ಮ ನೋಡಕ್ಕೆ. ಎದ್ದು ಬರ್ತಾಳ ನಂಗೆ ಕಾಣಕತ್ತಾವಳು, ಎಷ್ಟು ಚಂದ ಕಾಣಕತ್ತಾವಳು ಭೀಮಮ್ಮ. ಹೌದು ನೋಡ ಕಮಲಕ್ಕ, ಭಾಳ ದಿನ ಆಗಿತ್ತು, ಎಷ್ಟು ಚಂದ ಕಾಣಕತ್ತಾವಳು ತಾಯಿ ಭೀಮಮ್ಮ. ಗುಡಿ ಭಾಳ ಚಂದ ಐತಿ. ಇಲ್ಲೇನ ಕಾಯಿ ಅದು ಕಟ್ಟಾರಲ್ರಿ? ಹ್ಞೂ, ನಾವು ಏನಾರ ಮನಸ್ಸೊಳಗೆ ಒಂದು ಏನಾರ ಒಂದು ಕೆಲಸ ಕೈಗೂಡ್ಲಿ ನಮ್ದಂತಂದು ಬೇಡ್ಕೊಂಡು ಕಾಯಿ ಕಟ್ತಾರೆ ಇದನ್ನು. ಮತ್ತು ಹಿಂಗೆ ಕಟ್ಟದಾರಿಗೆ ಎಲ್ಲರಿಗೂ ಒಳ್ಳೇದಾಗಿತ್ತು. ನಾವು ಮನಸ್ಸೊಳಗೆ ಏನಾರು ಒಂದು ವಿಷಯ ಅನ್ಕೊಂಡು ಹಿಂಗಾಗ್ಲ್ವ ತಾಯಿ ಅಂತಂದು ಬೇಡ್ಕೊಂಡು ಕಾಯಿ ಕಟ್ತಾರ. ಆಕತ್ತದ ನಮ್ಮ ಆಸೆ ಕನಸುಗಳು ಏನೇನು ಇದ್ರೂ ಅದನ್ನ ಬೇಡ್ಕೊಂಡು ತಾಯಿ ಭೀಮಮ್ಮನ ಸನ್ನಿಧಾನ ಒಳಗೆ ಕಟ್ಬೇಕು. ಹಿಂಗೆ ಬೇಡ್ಕೊಂಡು ನೆರವೇರ್ತೈತೆ ಅದು, ಆಕತ್ ಅನ್ನೋದೊಂದು ನಂಬಿಕೆ ಐತಿ, ಆಗಿನೂ ಆಗ್ತೈತೆ ಅದು. ಹೌದನ ಕಮಲಕ್ಕ? ಹ್ಞೂ, ತಾಯಿದು ಭಾಳ ಕರ್ತುಕೈತಿ. ಏನ ನಾವು ಮನಸ್ಸೊಳಗೆ ಅನ್ಕೊಂಡು ಬೇಡ್ಕೊಂಡು ಹೋದ್ರೆ ಆಕತ್ತದ. ನೀವು ಏನಾರು ಮನಸ್ಸೊಳಗೆ ಅನ್ಕೊಂಡು ಬೇಡ್ಕೊರವ, ಇಷ್ಟು ದಿನದಾಗ ಆಗ್ಲಿ ಅಂತಂದು ನೀವು ಮನಸ್ಸೊಳಗೆ ಬೇಡ್ಕೊಂಡು ಹೋಗ್ರಿ. ಅಷ್ಟು ದಿನದಾಗ ಆತಂದ್ರೆ ಬಂದು ಹೊಳ್ಳಿ ಹಣ್ಕಾಯಿ ಮಾಡಿಸ್ಕೊಂಡು ಏನಾರ ಬೇಡ್ಕೊಂಡಿದ್ದು ಹರಕೆ ಏನಾರ ಇತ್ತಂದ್ರೆ ಮುಟ್ಟಿಸಿ ಹೋಗ್ರಿ ಬಂದು. ತಾಯಿ ನಮ್ಮ ನೀಲಾಗ ವರ್ಷ ತುಂಬ್ರಾಗ ಎಲ್ಲಾಕಿಗೂ ಚಲೋ ಆಗಲಿ. ಬಂದು ನೀ ಸನ್ನಿಧಾನಕ್ಕೆ ಬಂದು ಬೆಟ್ಟೆಗೆ ಹೋಗ್ತೀವ ತಾಯಿ, ಎಲ್ಲ ಒಳ್ಳೇದು ಮಾಡುವ. ಇಲ್ಲ ಬಾರವ, ಇಲ್ಲೊಂದು ಕಾಯಿ ಕಟ್ಟಿ ಬೇಡ್ಕೋ ಬಾ. ಹೋಗೋನಿಲ್ಲ ಅಕ್ಕ. ತಾಯಿ ಎಲ್ಲ ಒಳ್ಳೇದು ಮಾಡುವ, ಅಷ್ಟೊಬ್ಬರಾಗೆಲ್ಲ ಚಲೋ ಮಾಡು. ನಿನ್ನ ಸನ್ನಿಧಾನಕ್ಕೆ ಬಂದು ಬೆಟ್ಟೆಗೆ ಹೋಗ್ತೀವ ತಾಯಿ, ಎಲ್ಲ ಒಳ್ಳೇದು ಮಾಡುವ ತಾಯಿ ಭೀಮಮ್ಮ, ಎಲ್ಲ ಒಳ್ಳೇದು ಮಾಡುವ, ನಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದು ಮಾಡುವ ತಾಯಿ. ತಾಯಿ ಭೀಮಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ರೀ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ಎಲ್ಲ ಕೈಗೂಡಿಸ್ಲಿ ತಾಯಿ ಭೀಮಮ್ಮ. ಎಲ್ಲರಿಗೂ ಒಳ್ಳೇದು ಮಾಡಲಿ ರೀ ಭೀಮಮ್ಮ ತಾಯಿ ಎಲ್ಲರಿಗೂ. ಕೊಂಡ್ಯಾವ ಚಂತಂಗೆ? ಹ್ಞೂ ಅಕ್ಕ. ಭಾಳ ದಿನ ಆಗಿತ್ತು ನಾವು ಇನ್ನು ನೀವು ಬಂದಿದ್ದೇ ಇಲ್ಲ, ನಿಮಗೂ ಸಮೀಪ ಆಗತ್ತಿಲ್ಲ, ಬಂದಿರ್ಬೇಕಲ್ಲ ನೀವು. 2 ವರ್ಷದಿಂದ ಒಂದನ್ನಾರು ಎಲ್ಲರೂ ಬಂದಿದ್ವ ನಾವು. 2 ವರ್ಷದಿಂದ ನಾನು ನೋಡ ಕಮಲ, ಓಣ್ಯಾಗ ಗಾಡಿ ಮಾಡಿದ್ವಿ, ಎಲ್ಲ ಹೆಣ್ಮಕ್ಳು ಕೂಡಿ ಬಂದಿದ್ವಿ ನೋಡು. 2 ವರ್ಷ ಆತು ನೋಡುವ, ನೀವು ಬಂದಿದ್ದೆ ಅಲ್ಲ ನೀವು ಸಣ್ಣದ್ರಾಗ ಇದು ಕಿಟಕಿಗೆ. ಬಿಡು ವೈನಿ, ನಾವು ಬಂದೇ ಇಲ್ಲಿ ಸಣ್ಣದ್ರಾಗ. ಅದಕ್ಕೆ ಮತ್ತೆ ಮೊನ್ನೆ ಹಂಗೆ ವಿಚಾರ ಮಾಡಿದ್ವಿ, ಹೋಗಿ ಬಂದ್ರೆ ಆತಡಿ ಅಂತೇಳಿ ನಾವು ಅನ್ಕೊಂತಿದ್ವಿ, ಎಲ್ಲರೂ ಹೋಗ್ಬೇಕು ಹೋಗ್ಬೇಕು ಅಂತೇಳಿ. ಅದಕ್ಕೆ ಭೀಮಮ್ಮನ ಸನ್ನಿಧಾನಿಗ ಮತ್ತು ದೇವ್ರ ವೆಂಕಟಾಪುರಕ್ಕೆ ಹೋಗ್ಯಾರ ಬಂದ್ರ ತಡಿ ಅಂತಂದು ಅನ್ಕೊಂಡಿದ್ವಿ. ಅದು ಆತು ನೋಡು, ಕೈ ಗುಡಿಸ್ಲಿ ತಾಯಿ ಭೀಮಮ್ಮ ಎಲ್ಲರಿಗೂ ಬರುವಂಗೆ ಮಾಡಿಲ್ಲ, ಆಶೀರ್ವಾದ ಕೊಟ್ಲೆ, ಎಲ್ಲ ಚಲೋ ಆತು ನೋಡು. ನಾವರ ಆಟ ಆಗಿದ್ರೆ ಎಲ್ಲಿ ಬರ್ತಿದ್ವಿ ಬಿಡ ಕಮಲಕ್ಕ, ನೀವು ಹಂಗೆ ಮತ್ತು ನಾವು ಬರ್ತೇವೆ ಹಂಗೆ ನನ್ರಿ ಹೊಂಡ್ರಿ ಅಂತಂದ್ರಲ್ಲ, ಅದೇನೋ ಒಟ್ಟು ಹಂಗೆ ಮನ್ಯಾಗ ಹ್ಞೂ ಅಂದ್ರೆ ಬಂದ ಬಿಟ್ಟಿವಿ ನೋಡಿ ಎಲ್ಲರೂ. ಯವ್ವ ನಾವು ಒಬ್ಬೊಬ್ಬರು ಆದ್ರೆ ಎಲ್ಲಿ ಬರ್ಬೇಕು ಕಮಲಕ್ಕ? ನೀವು ಪಾಪ ಮನ್ಯಾಗ ಗಾಡಿ ಮಾಡಿ ಕಳ್ಸಿದ್ರಂತ ಬೇಷ ಆತು. ನಾವು ಒಬ್ಬೊಬ್ಬರು ಆದ್ರೆ ಎಲ್ಲಿ ಬರ್ಬೇಕು, ನಮಗರ ಎಲ್ಲಿ ಹತ್ಬೇಕು ಎಲ್ಲಿ ಇಳ್ಬೇಕು ಅನ್ನೋದು ಗೊತ್ತಿಲ್ಲ. ಚಲೋ ಆದವ ಯವ್ವ, ನೀವು ಬಾ ಅಂದಿದ್ದು ನಮಗೂ ಎಲ್ಲ ದೇವ್ರದ ಇದನ್ನು ದರ್ಶನ ಸಿಕ್ತು, ಎಲ್ಲ ಚಲೋ ಆತು. ಬರ್ರಿ ಹೊರಗೆ ಹೋಗೋಣಂತ ಎಲ್ಲರೂ. ಎಂತ ಮಸ್ತ್ ಆಗೈತೆ ನೋಡಿ ಪ್ರಸಾದ, ಒಟ್ಟು ಅದು ಎಷ್ಟು ರುಚಿ ಬರ್ತೈತೆ ನೋಡಿ ದೇವಸ್ಥಾನದಲ್ಲ ರುಚಿ, ಗನ ರುಚಿ ನೋಡಿ ದೇವಸ್ಥಾನದಂದು. ಹಿಂಗೆ ನಾವು ಮನ್ಯಾಗ ಮಾಡ್ಲಿ ಆಗೋದಿಲ್ಲ, ದೇವಸ್ಥಾನದಂದು ರುಚಿನ ಬೇರೆ ಅದು. ಗುಡ್ಯಾಂದ ಅಡಿಗೆ, ಗುಡ್ಯಾಂದ ಅಡಿಗೆ ಗನ ರುಚಿವ, ಎಷ್ಟು ತಿಂದ್ರು ಬೇಸರ ಆಗೋದಿಲ್ಲ, ಗನ ರುಚಿ ಆಗೈತೆ ನೋಡಿ. ಇಲ್ಲಿ ನುಚ್ಚು, ಜೋಳದ ನುಚ್ಚು ಸಾರು, ಇಲ್ಲಿ ಸಂಕಟಿ ಸಾರನು ಅನ್ನುವಾರ ಹಂಗೂ ಅಂತಾರ. ಹೆಚ್ಚಾನಚ್ಚು ಇಲ್ಲೇ ಅನ್ನ ಪ್ರಸಾದ ಇದೇ ಇರ್ತೈತಿ, ಮಾಡಿಸುವಾರ ಅನ್ನ ಸಾರದು ಮಾಡಿಸ್ತಾರೆ ಏನೋ ಬೇಡ್ಕೊಂಡಾರ, ಆದ್ರೆ ಇಲ್ಲಿ ಹೆಚ್ಚಾನ ಹೆಚ್ಚು ಸಂಕಟಿ ಸಾರನ ನೋಡಿ ಇಲ್ಲಿ. ನಾವು ಯಾವಾಗ ಬಂದಿದ್ದೇವ ವೈನಿ, ಈಗ ಅಲ್ಲಿ ಬಿಡು ಭಾಳ ದಿನ ಆತು ಬಂದಿದ್ದು, ಭಾಳ ದಿನ ಆತನ ಬಿಡು, ಮತ್ತೊಂದು 7-8 ವರ್ಷ ಆತನ. ಅವಾಗೂ ಬಂದಿದ್ವಿ ನೋಡು, ಗುಡಿಗದ್ಲಿದ್ದಿದ್ದಿಲ್ಲ ಏನಿಲ್ಲ, ದರ್ಶನ ಮಸ್ತ್ ಆತು. ದರ್ಶನ ಮಾಡ್ಕೊಂಡು ಮತ್ತು ಸಂಕಟಿ ಸಾರು ಇತ್ತು ಊಟ, ಊಟ ಮಾಡಿ ಊರಿಗೆ ಹೋಗಿದ್ವಿ ನೋಡು. ನಮ್ಮ ಹಿಂದೆ ಬಂದಿ ಅಂತ ಹಂಗೆ ಬಂದೀವಿ ಆಗಿರ್ಜೇವ್ ನಾವು ಬರಾಕತ್ತಿದ್ದಿಲ್ಲ, ನೀನು ಊಟಕ್ಕೆ ಹಾಕ್ಸ್ಕೊಂಡು ಹಂಗೆ ಬಂದೀನಂತಂದು ಬಂದು ಕುಂತೇವೆ ನೋಡಿ ನಾವಿಲ್ಲಿ. ಬರಾಕತ್ತಿದ್ನೆ ಕಮಲಕ್ಕ, ನಮ್ಮ ಊರನ್ ಪೈಕಿ ಒಬ್ರು ನಮ್ಮ ಮನೆ ಅಂತ ಅದಾರ ಅವ್ರು, ಅಕ್ಕಾರ ಅವ್ರು ಭೇಟಿ ಆದ್ರವ, ಹಂಗೆ ಮಾತಾಡ್ಕೊಂತ ನಿಂತೆ. ನಮ್ಮ ಅವ್ನ ಅದಕ್ಕೆ ಕೇಳಾಕತ್ತಿದ್ದೆ ಹೆಂಗದಾರವ ಏನು ಅಂತೇಳಿ, ಹಂಗೆ ಮಾತಾಡ್ಕೊಂತ ನಿಂತೆ. ಲೇಟ್ ಆತು ನೋಡಿ ಬರೋದು. ಹೌದನು, ಆರಾಮದಾರಂತ ಅವ್ವಾರ? ಕಮಲಕ್ಕ ಎಲ್ಲರೂ ಆರಾಮದಾರಂತ ನೋಡೋಣ. ಭಾಳ ದಿನ ಆಗಿತ್ವ ಬೆಟ್ಟಿನ ಆಗಿದ್ದಿಲ್ಲ ಅವರು. ನಾವು ಊರಿಗೆ ಹೋದಾಗ ಅವ್ರು ಇರೋದಿಲ್ಲ, ಹಂಗಾಗಿ ನಾವು ಹೋದಾಗ ಬೆಟ್ಟಿನ ಆಗಂಗಿಲ್ಲ ತಡಿ, ಅದಕ್ಕೆ ಬೆಟ್ಟಿನ ಆದ್ರೆ ಹೆಂಗ ನಾಯ್ಸ ಚಲೋ ಆತಂತ ಏನೋ ಒಂದು ಒಟ್ಟು ನಮಗೆ ಊರನ್ನಾರು ಬೆಟ್ಟ ಆದ್ರೆ ಅಷ್ಟು ಖುಷಿ ನೋಡು. ಏ ಹಂಗೆ ಆಕತ್ವ ಅದು. ಅಷ್ಟು ಮಸ್ತ್ ಆಗೈತೆ ನೋಡ ಕಮಲಕ್ಕ ಅಡಿಗೆ, ಪ್ರಸಾದ ಭಾರಿ ರುಚಿ ಆಗೈತೆ ನೋಡು. ಚೆನ್ನಾಗಿರ್ಜಾವ ನಾವು ಅದನ್ನ ಮಾತಾಡಕತ್ತಿದ್ವಿ ನೋಡಿ ಇಷ್ಟೊತ್ತನ, ಎಂಥ ರುಚಿ ಆಗೈತೆ ನೋಡು ಸಂಕಟಿ ಸಾರು ಭಾರಿ ರುಚಿ ಆಗೈತಿ. ಇಲ್ಲೇ ಹೆಚ್ಚಾನ ಹೆಚ್ಚು ಮಂದಿ ಇದನ್ನ ನಾವು ಹಂಗೆ ಆಸರ ಬಂದಾಗ ಅಂದ್ವಲ್ಲ ವೈನಿ, ಅವ್ರನ್ನ ಕೇಳಿದ್ವಿ ಜೋಳದ ನುಚ್ಚದು ಭಾಳ ಇಟ್ಟಿದ್ರ ಹಿಂಗೆ ಒಡಿಸಿ ಕೊಡ್ತಾರ್ರಿ ಗುಡಿಗೆ ಕೊಡುವಾರ ಅಂತಂದು ಅನ್ನಕತ್ತಿದ್ರು. ಅವ್ರೊಬ್ರು ಅಜ್ಜಾರ್ ನಿಂತಿದ್ರ ಅಲ್ಲಿ ಕೇಳಿದ್ವಿ, ಕೊಡುವಾರ ಕೊಡ್ತಾರ್ರಿ ಜೋಳದ ನುಚ್ಚು ಒಡಿಸಿ ದೇವಸ್ಥಾನಕ್ಕೆ ಅಂತ ಹೇಳತ್ತಿದ್ರು. ಹೌದ್ವಾ ಕೊಡ್ತಾರ ದೇವಸ್ಥಾನಕ್ಕೆ. ಈ ಭಕ್ತಾದಿಗಳಿಗೆ ಬಂದಾರಿಗೆ ಈಗ ಏನು ಅನ್ನಪ್ರಸಾದ ಇರ್ತೈತಲ್ಲ ಇದು, ಹಿಂಗೆ ಮಾಡಿಸಿ ಕೊಡ್ರಿ ಅಂತ ಹೇಳಿ ಹಿಂಗೆ ಜೋಳದ ನುಚ್ಚದು ಒಡಿಸಿ ಏನೋ ಕೊಡ್ತಾರೆ. ಅವ ನಾವು ಇಲ್ಲೇ ಬಳಿ ಸರ ಅದು ನೋಡಿ ಬರ್ತೇವೆ, ಅಂಗಡಿಗೆ ಹೋಗ್ತೀವಿ. ಹೋ ಬರವ, ಲಕ್ಷ್ಮಿಗೆ ಏನು ಬೇಕು ನೋಡಿ ಕೊಡಸ, ನಿನಗೇನು ಬೇಕು ನೋಡು ತಗೋ. ಆಗ ಜಗ್ಗಿಟ್ಟ ಬಿಡ ವೈನಿ, ಸರ ಬಳಿ ಅವ್ನು ಹಾಕೊಳ್ಳೋದಿಲ್ಲ ಬಿಡೋದಿಲ್ಲ, ಒಂದೊಂದು ಹಾಕೊಂತಾವ ಕೈಯಾಗ. ಏ ಇರ್ಲಿ ಬಿಡವ, ಬಂದಾಳ ತಗೋ, ಈಕಿನ ರತ್ನ ಕೊಡಸ ಹೋಗು ಲಕ್ಷ್ಮಿಗೆ, ನಿನಗೇನು ಬೇಕು ನೋಡು ತಗೋ ಹೋಗಿ, ಇಬ್ರು ಹೋಗ್ರಿ ತಗೋ ಹೋಗ್ರಿ. ಹ್ಞೂ ಅತ್ತಿ ಹಾಕೋರ ಕಡೆವ ಸಣ್ಣ ಹುಡುಗರು ಏನು ಹಬ್ಬ ಹಿಂಗೇನಾರ ಇದ್ದ ಹಾಕೊಂತಾವು, ನಾವೆಲ್ಲ ಹಾಕೋಬೇಕು. ಇದನ್ನ ಇಂಥವು ಈಗ ಬರ್ತಾವ ನೋಡಿ ಹೊಸ ನಮ್ನಿ, ನಾವೆಲ್ಲ ಹಾಕೋತೀವಿ, ಹಸಿರು ಬಳಿ ಚಿಕ್ಕಿ ಬಳಿ ಇಂಥವು ಹಾಕೊಂತೀವಿ. ಅವ್ರಾದ್ರೆ ಹೊಸ ನಮ್ನಿ ಸರ ಕಿವ್ಯಾನು ಹಾಕೋತಾರ ಅವ್ರು. ಲೇಟ್ ಅನ್ನ ಕಮಲಕ್ಕ ವೆಂಕಟಾಪುರಕ್ಕೆ ಹೋಗೋದು, ಇನ್ನೊಂಚೂರು ಕುಂತ ಹೋಗೋಣ ತಡಿ, ಇನ್ನೂ ಟೈಮ್ ಐತಲ್ಲ. ಕುಂದ್ರೋಣವ ಕುಂದ್ರೋಣ, ಹೊಳ ಮಳ ಬರೋದಾಗೋದಿಲ್ಲ ಏನಿಲ್ಲ, ಇಲ್ಲೇ ಒಟ್ಟು ಕುಂತು ಹೋಗೋಣಂತ, ಏನು ದೂರಲ್ಲ ಏನಲ್ಲ, ಹೋಗೋಣಂತ. ಕೈಯಾಗ ಗಾಡಿನೂ ಐತೆ, ಏನು ಬಸ್ ಹುಡುಕ್ಬೇಕಪ್ಪ ನಿಂದಿರ್ಬೇಕ ಕಾಯ್ಬೇಕು ಬಸ್ಸಿಗೆ ಅನ್ನಂಗಿಲ್ಲ ಏನಿಲ್ಲ, ಕೈಯಾನ್ ಗಾಡಿ ಯಾವಾಗ ಹೋದ್ರೆ ನಡಿತೈತೆ, ಹೆಚ್ಚು ಕಮ್ಮಿ ಒಟ್ಟು ಲೇಟಾಗಿ ಹೋದ್ರೆ ನಡಿತೈತಿ, ಹೋಗೋಣಂತ.
ಕಬ್ಬಿನ ಜ್ಯೂಸ್ ಕುಡಿತಿದ್ರೆ ಕುಡಿ ನಡ್ರಿ ವಾ ಎಲ್ಲರೂ. ಬ್ಯಾಡ್ವಾ ಕಮಲಕ್ಕ, ಈಗ ಊಟ ಹೊಟ್ಟೆ ತುಂಬ ಊಟ ಆಗೈತಿ, ಬ್ಯಾಡ್ವಾ ಈಗೇನು ಬೇಡ. ಏ ಕುಡಿ ನಡ್ರಿ ಅವ. ಬ್ಯಾಡ್ರಿ ಅಕ್ಕಾರ, ಈಗ ಊಟ ಆಗೈತ್ರಿ. ಮತ್ತು ಅಲ್ಲಿ ವೆಂಕಟಾಪುರಕ್ಕೆ ಹೋಗೋ ಮುಂದೆ ಅಲ್ಲೆಲ್ಲೇ ದಾರ್ಯಾಗ ಕಬ್ಬಿಂದ ಇದು ಅಂಗಡಿದ್ವು ಅಂದ್ರೆ ಕುಡಿದು ಹೋಗೋಣ ತಗೋರಿ. ಇಷ್ಟರು ಕುಡಿ, ಈಗೇನು ಬ್ಯಾಡ್ರಿ, ಹೊಟ್ಟೆ ತುಂಬ ಊಟ ಆಗೈತಿ, ಏನು ಬ್ಯಾಡ್ರಿ ಈಗ. ಅಲ್ಲಕ್ಕ ಬಾರವ, ಹೋಗ್ಬಿಡೋಣ ಹಿಂಗ ಊರಿಗೆ. <laughs> ಹಿಂಗ ಕರ್ಕೊಂಡು ಹಾಕಿರಿ ಅವ, ನೀವ ಬರ್ರಿ. ಇದ್ದು ಒಂದೆರಡು ದಿನ ಇದ್ದು ಹೋಗಿರಂತಿಷ್ಟ್ರು. ಯಾರ ನಾವು ಇರ್ತೇವೆ ಬಿಡ್ರಿ ಅಲ್ರಿ. ಮತ್ತು ನಿಮ್ಮ ಅಳಿಯಾಗಳಿಗೆ ಊಟಕ್ಕದು ಮಾಡಿ ಹಾಕುವಾರ ಯಾರ್ರಿ? ಒಂದಿನ ಹೆಂಗಾರ ಮಾಡ್ಕೋತಾರ, 2 ದಿನ ಏನ್ರ ಅನ್ನ ಸಾರಾರ ಮಾಡ್ಕೊಳ್ಳಿ, ಏನ್ರ ಮಾಡ್ಕೊಳ್ಳಿ, ಒಟ್ಟು ತಿನ್ವಲ್ರಕ್ಕ. ಏನು ಚಾದ ಅಂಗಡಿ ಇರ್ತಾವು ಯಾಕಂತೀವ ಕಮಲವ್ವ? <laughs> ಅವ್ರೇನು ತಿಂತೇನಂದ್ರ ತಿನ್ವಲ್ರಕ್ ಬಿಡ್ರಿ, ನಾವು ನೀವು ಇಟ್ಕೊಳ್ಳಾರ ಗಟ್ಟಿದ್ದು ನಾವು ಇರ್ತೇವಿ. ಯಾಕೋ ನೀವೇ ನಮ್ಗೇನು ಬ್ಯಾಸರ ಹಾಕಿರಿ ಹೆಣ್ಮಕ್ಳು? ಇರಿವ, ಯಾರು ಬೇಡ ಅಂತಾರ. ನೀಲ ನಡಿವ, ಇಷ್ಟ್ರು ನಡ್ರಿ ನೀವು. ನೀಲ 2 ದಿನ ಇದ್ದು ಹೋಗಿ ಅಂತ ತಗೋ ಹೇಳ್ತೀವಿ ನಾವು. ಗಿರ್ಜಾವ್ ನೀವು ಇರ್ರಿ, ಮತ್ತು ರೇಣವ ಪಾರ ಉಷ್ಟ್ರು ಇರ್ರಿ. ಅಯ್ಯೋ ವೈನಿಯರಿಗೆ ನಮ್ಮ ಮನಿದ್ ಗೊತ್ತಿಲ್ಲ. ಅಯ್ಯೋ ನಮ್ಮ ಮನೇದು ನಡೆದಿಲ್ಲ ಬಿಡ್ರಿ, ಮನೆ ಮುಂದೆ ಬೇಕಾರಿ ಎಲ್ಲಿ ಮುಂಜಾನೆ ಹೋಗಿ ಸಂಜೆ ಕೊಳ್ಳಿ ಹೋಗುದ, ಎಲ್ಲಿ ವಸ್ತಿ ಹೋಗಿ ಹೋಗಿಲ್ರಿ. ಬಿಡವ, ಏನು ಒಂದು ಮನೆ ಅಂದಾಗ ಇರುವ ಅವೆಲ್ಲ ಯಾಕೆ ಇದನ್ನ ಮಾಡ್ಕೋತೀರಿ, ಬೇಜಾರು ಮಾಡ್ಕೋತೀರಿ? ಎಲ್ಲಾರು ಚಿಂತೆ ಬಿಟ್ಟು 2 ದಿನ ಇದ್ದೆ ನನಗಿಲ್ಲ ನೋಡು ವೈನಿಯರ. ಒಟ್ಟು ಹಿಂಗೆ ಮನೆ ಕಡೆ ಚಿಂತೆನ ನೋಡ್ರಿ ನಮಗೆ. ಯಾವಾಗ ದೇವ್ರು ಚಿಂತೆ ತಪ್ಪಿಸ್ತಾನ ಅನ್ನಂಗಾಗೈತಿ. ಆಕತ್ವ ಎಲ್ಲ ಒಳ್ಳೇದಾಕತಿ. ಹಿಂಗೆ ದೇವ್ರು ಹಿಂಗೆ ಇಟ್ಟಿರಂಗಿಲ್ಲ, ಎಲ್ಲರಿಗೂ ಜೀವನದಾಗ ಕತ್ಲನ ಇಡಂಗಿಲ್ಲ, ಎಲ್ಲರ ಜೀವನದಾಗ ಬೆಳಕನ ಇಡಂಗಿಲ್ಲ. ಎಲ್ಲ ಕಾಲ್ಚಕ್ರ ತಿರುಗ್ತಿರ್ತೈತಿ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದಾಗುತ್ತೆ, ಯಾವತ್ತೂ ಕೆಟ್ಟದಂಕರ ಭಗವಂತ ಮಾಡೋದಿಲ್ಲ. ಏನೋ ಒಂದು ಪರೀಕ್ಷೆ ಒಡ್ಡತಿರ್ತಾನೆ. ಯಾಕೆ ಬರ್ತಿರ್ತಾವ ಪರೀಕ್ಷೆ ಮನುಷ್ಯಾಗ ಹೇಳ್ರಿ? ನಾವು ಕುಗ್ಲಿ ಅಂತ ಬರ್ತಿರಂಗಿಲ್ಲ, ನಮ್ಮನ್ನ ಗಟ್ಟಿ ಮಾಡಾಕ ಆ ಭಗವಂತ ನಮಗೆ ಕಷ್ಟಗಳನ್ನು ಕೊಡ್ತಿರ್ತಾನೆ. ನಾವು ಅದನ್ನು ಮೆಟ್ಟಿ ನಿಂತ ಕಷ್ಟನ ನಾವು ಒಡೆದು ಹಾಕಿದ್ವಿ ಅಂದ್ರೆ ಎಲ್ಲ ಒಳ್ಳೇದಾಗತ್ತೈತಿ ಅದು ಜೀವನದಾಗ. ಭಗವಂತನಂತೆಕ ನಾವು ಯಾವತ್ತೂ ಅದನ್ನು ಕೊಡು ದೇವ್ರ, ಇದನ್ನು ಕೊಡು, ನಮಗೆ ಅಷ್ಟು ಆಸ್ತಿ ಕೊಡು, ಇಷ್ಟು ರೊಕ್ಕ ಕೊಡು ಅಂತಂದು ಯಾವತ್ತೂ ಬೇಡಬಾರ್ದಂತ. ನೀ ಒಬ್ಬ ನನ್ನ ಜೊತೆಗಿರು, ಯಾರು ಇರ್ಲಿಕ್ಕಂದ್ರೂ ಅಂತಂದು ಆ ಭಗವಂತ ರಾಯರು ನಮ್ಮ ತಂದೆ ಆ ಭಗವಂತ ನಮ್ಮ ರಾಯರಿಗೆ ಬೇಡ್ಕೊಂಡ್ರೆ ಎಲ್ಲ ಒಳ್ಳೇದಾಗತ್ತೆ. ಅವರೊಬ್ರು ನಮ್ಮ ಜೊತೆಗೆ ಇದ್ಬಿಟ್ರೆ ನಮ್ಮೆಲ್ಲ ಕಷ್ಟಗಳು ದೂರ ಆದಂಗೆ. ಭಾಳ ಕಲಿಬೇಕು ನೋಡು ಕಮಲಕ್ಕ, ನಿನ್ನ ತಿಳುವಳಿಕೆ ಮುಂದೆ ನಮ್ಮದು ಏನು ಅಲ್ಲಿ ನೋಡುವ ಬುದ್ಧಿಮಟ್ಟ ಭಾಳ ಕಲಿಬೇಕು. ಒಮ್ಮೆ ಅಂಕರ ಕುಗ್ಗಿ ಬಿಟ್ಟಿರ್ತೀವಿ, ಆಗ ನಿನ್ನ ಜೊತೆ ಮಾತಾಡಿದ್ರೆ ಅಷ್ಟು ಸಮಾಧಾನ ಆಕತಿ. ಹಂಗವ ನೀವು ನಮಗೆ ಧೈರ್ಯ ಹೇಳೋದು, ನಾವು ನಿಮಗೆ ಧೈರ್ಯ ಹೇಳೋದು. ಅವ ನನಗೂ ಯಾವಾಗಾರ ಮನ್ಸಿಗೆ ಬೇಸರ ಆತಂದ್ರೆ ನಮ್ಮ ಕಮಲಾನ್ ಜೊತೆ ಮಾತಾಡಿದ್ನಿ ಅಂದ್ರೆ ಅಷ್ಟು ಸಮಾಧಾನ ಆಕತ್ ನೋಡು ನನಗೆ. ಒಂದು ಮಗಳ ಥರ ನೋಡುವ ಕಮಲಾ ನನಗೆ ಅಂಕರ. ಮಗಳು ಅನ್ನೋಕ್ಕಿಂತ ತಾಯಿ ಅನ್ಬೇಕು, ಯಾಕಂದ್ರೆ ತಾಯಿ ಗುಣದಾಗ ಎದಾಳಕಿ ನಮ್ಮ ಕಮಲಾ. ಎಲ್ಲರಿಗೂ ಒಳ್ಳೇದ ಬಯಸ್ತಾಳೆ, ಯಾವತ್ತೂ ಒಬ್ಬರಿಗೆ ಕೆಡಕಾಗಲಿ ಅಂತಂದು ಯಾವತ್ತೂ ಬಯಸಕ್ಕೆ ಹೋಗೋದಿಲ್ಲ ಆಕಿ. ಆಕಿನ ಗುಣ ಎಲ್ಲರಿಗೂ ಬರೋದಿಲ್ಲ. ಖರೇ ರೀ ವೈನಿ, ಅದು ನೀವು ಹೇಳೋದು. ನಾವು ಮತ್ತು ಕಮಲಕ್ಕನ ಜೊತೆ ಇಷ್ಟು ದಿನ ಆತಲ್ರಿ, ನಮಗೂ ವಹಿವಾಟಿದ್ದು ಎಷ್ಟು ನಮಗೆ ಹಿಂಗೆ ಹಚ್ಕೋಬೇಕು ಏನು ತಾನ. ಮತ್ತು ನೀಲಾನು ಹಂಗದಾಳ್ರಿ, ಇಬ್ಬರು ಅಕ್ಕ ತಂಗಿ ಹಂಗೆ ಅವ್ರು. ಒಂದು ದಿನ ಅವ್ರದ್ದು ಜಗಳ ಜೂಟು ನೋಡಲಿಲ್ಲ ನಾವು. ಅವ್ರು ನೋಡಿ ಭಾಳ ಕಲಿಬೇಕು. ಮತ್ತು ಎಲ್ಲ ದೇವರ ಆಶೀರ್ವಾದ, ಒಟ್ಟು ಹಿರಿಯರ ಆಶೀರ್ವಾದ. ನಮ್ಮ ಮನೆ ಒಳಗೆ ಹಿರಿಯರು ಹೆಂಗೆ ಇರ್ತಾರೆ ಹಂಗೆ ಅವ್ರು ಹೆಂಗೆ ತಿಳುವಳಿಕೆ ಹೇಳ್ಕೊತ ಹೋಗ್ತಾರೆ ಹಂಗೆ ಎಲ್ಲರ ಜೊತೆ ಚಂದಾಗಿರೋದು. ಏನು ಇರುತನೂ ಎಲ್ಲರಿಗೂ ಚಂದಾಗ ಇದನ್ನು ಮಾಡ್ಕೊಂಡು ಮಾತಾಡ್ಕೊಂಡು ನಕ್ಕೊಂತ ಇರ್ಬೇಕು, ಹೌದಿಲ್ಲ? ಹೋಗಿದ್ದು ಹೋಗಿದ್ದು ಅತ್ತಾಗ ಹೋದ್ವಲ್ಲ ಇವು ನೋಡ್ಕೊಂತ ನಿಂತ್ವನ ಎರಡು ಸರ ಬಳಿ. ಇವ ರತ್ನನಗನ ಜೀವ, ನಮ್ಮ ಲಕ್ಷ್ಮಿನ ಜೀವ ಏನು ಕಾಣ್ತಾವ ನೋಡಿ. ಅವ ಆ ಬಳಿ ಕೊಡಿಸು, ಈ ಸರ ಕೊಡಿಸು, ಆ ಕಿವ್ಯಾನ ಕೊಡಿಸು, ಈ ಇದನ್ನು ಕೊಡಿಸು.
ಬಂಗಾರದ ಹಾಕೋರ ನೀನು ಅಂದ್ರೆ ಎಲ್ಲರೂ ಹೊಂಟ್ರಿ ಇವನ್ನ ಹಾಕೊಂಡು ನಿಂದಿರ್ತಾ. ಕಾಲೇಜಿಗೆ ಹೋಗ್ಕಲ್ ನೀ ಲೈಕ್ನೋ ರತ್ನ, ಅಲ್ಲಿ ಏನ್ರ ಸೇಲ್ ಅದಿತ್ತಂದ್ರೆ ಕಾಲೇಜ್ ಅಂತಕೇನ ಬರ್ತತಂತ ಯಾವಾಗ ಸೇಲ್ ಅದು ಇತ್ತಂದ್ರೆ ಒಂದು ತೆಕ್ಕಿ ತಂದು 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 ಕಿವ್ಯಾನ ಹಿಂಗೆ ಇಟ್ಟಾವ್ ನೀ ಲೈಕ್ಯೋ ರತ್ನ. ಹಾಕೊಳ್ಳಿಲ್ಲ ಮಾಡಲಿಲ್ಲ, ಹಂಗೆ ಇಟ್ಟು ಬಿಡ್ತಾವ ತಂದು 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 ಜಗಕ್ಕೆ ಮೂಲ ಮಾಡಿ ಇಟ್ಟು ಬಿಡ್ತಾವ ಒಟ್ಟು ಹುಡುಗರು. ಒಟ್ಟು ಏನು ಕಾಣ್ತದ ಒಟ್ಟು ಬೇಕ. ಏ ಹಾಕ್ಕೊಳ್ ಬಿಡ್ರಿ ವೈನಿ, ನಾವು ಸಣ್ಣದಿದ್ದಾಗ ಹಿಂಗೆ ಮಾಡ್ತಿದ್ವಿ ಬಿಡ್ರಿ. ನಮ್ಮ ಒಂದು ಜೊತೆ ಜಗ್ಗ ಬೇಯಿಸ್ಕೊಂತಿದ್ವಿ. ಅದಕ್ಕೆ ತಂದು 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 ಇಡ್ತೀರಿ ಮನ್ಯಾಗ ಅಷ್ಟು ಬಳಿ ಅದಾವ ಅಷ್ಟು ಸರ ಅದಾವ ಅಂತೇಳಿ ಹಂಗೆ ಬೇಯ್ಬೇಕ್ರಿ ನಮ್ಮವ್ವ. ನಾವು ಜಾತ್ರೆಗೆ ಏನಾರು ಚಂದ ಕಂಡ್ರೆ ವೈನಿ ಬಿಡುದಿಲ್ಲ ಬಿಡು, ಎಲ್ಲ ತಗೋತೀವ್ರಿ ನಾವು. ಹಂಗೆ ಬೈಸ್ಕೊತೀವಿ ನಾವು ಮನ್ಯಾಗ, ಆದ್ರೂ ಬಿಡೋದಿಲ್ಲ ರೀ. ಒಟ್ಟು ಒಂದು 200 ರೂಪಾಯಿ ಜಾತ್ರೆ ಖರ್ಚು ಮಾಡೋದ ರೀ ಒಟ್ಟು. ಇವರು ಹಂಗೆ ಮಾಡ್ತಾರ ರತ್ನ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ತಾಯಿ ಭೀಮಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ರೀ. ನೀವು ಆ ತಾಯಿ ದರ್ಶನ ಮಾಡಿರಿ ಅನ್ಕೋತೀನಿ ರೀ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಟಗಿಲಿದ್ದ ಯಾರಾದರೂ ನಮ್ಮ ಕತೆಗಳು ನೋಡಾಕತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿ. ನಮ್ಮ ಕತೆಗಳು ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬಿಡ್ರಿ ಫ್ರೆಂಡ್ಸ್. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ ಎಲ್ಲರಿಗೂ.